ಆರ್ಗ್ಯಾನಿಕ್ ಬೆಲ್ಲ ಕೆ ಜಿ ನೂರು ರೂಪಾಯಿ. ಮಂಡ್ಯದ ಪುಡಿ ಬೆಲ್ಲ ಆರ್ಗ್ಯಾನಿಕ್ ಇದು. ಆರ್ಗ್ಯಾನಿಕ್ ಬೆಲ್ಲ ರೈತರು ಉತ್ಪಾದಕರ ಕಂಪ್ನಿಯಿಂದ ಮಾಡಿರೋದು. ಮತ್ತು ಅಚ್ಚ ಬೆಲ್ಲನೂ ರೈಟು ನೂರು ರೂಪಾಯಿನೇ. ಹುಣಸೆ ತೊಕ್ಕು ನೂರ ನಲವತ್ತು. ಹುಣಸೆಹಣ್ಣು ಲಾಲಿಪಪ್ಪು ಐದು ರೂಪಾಯಿ ಒಂದು ಪ್ಯಾಕೆಟು, ಐವತ್ತಿದೆ. ಸಾಮೆ ಲಡ್ಡು, ಬೆಲ್ಲದ ಮಿಠಾಯಿ ಇದೆ. ಬೆಲ್ಲದ ಮಿಠಾಯಿ ಹತ್ತು ರೂಪಾಯಿ ಒಂದು.
ಹ್ಞೂ
ಕಡಲೆ ಉಂಡೆ ಹತ್ತು ರೂಪಾಯಿ ಒಂದು. ಸಾಮೆ ಲಡ್ಡು ಹತ್ತು ರೂಪಾಯಿ ಒಂದು. ರಾಗಿ ಮಿಕ್ಚರು ನೂರು ಗ್ರಾಮು ಐವತ್ತು ರೂಪಾಯಿ, ಕಾಲು ಕೆ ಜಿ ನೂರಿಪ್ಪತ್ತು. ಸಾಮೆ ಮಿಕ್ಚರು ಸಿರಿಧಾನ್ಯದ್ದು ನೂರು ಗ್ರಾಮ್ ಐವತ್ತು, ಕಾಲು ಕೆ ಜಿ ನೂರಿಪ್ಪತ್ತು, ನೂರು ರೂಪಾಯಿ.
ಓಕೆ, ಎಲ್ಲ ಆಯ್ತಾ?
ಮತ್ತು ಈ ಕಡೆ ಇಲ್ಲಿದೆ ನೋಡಿ, ಸಿರಿಧಾನ್ಯದ್ದು ಚಕ್ಲಿ, ಉಪ್ಪಿಟ್ಟು, ಕೋಡ್ಬಳೆ, ಕಜ್ಜಾಯ ರ- ಎಲ್ಲ.
ಎಲ್ಲ ಸಿರಿಧಾನ್ಯ ಅರ್ಶುಮಾ?
ಎಲ್ಲ ಇದು ನೂರು ಗ್ರಾಮ್ ನೂರಿಪ್ಪ ನೂರಿಪ್ಪತ್ತು ರೂಪಾಯಿ.
ಓಕೆ.
ಅದು ಮದ್ದೂರು ವಡೆ ನವಣೆದು ಹತ್ತು ರೂಪಾಯಿ.
ಹಾಂ,
ಕರ್ಜಿಕಾಯಿ ಹತ್ತು ರೂಪಾಯಿ. ಎಳ್ಳುಂಡೆ ಹತ್ತು ರೂಪಾಯಿ. ಒಬ್ಬಿಟ್ಟು ಹತ್ತು ರೂಪಾಯಿ.
ಎಲ್ಲ ಮನೇಲೇ ಮಾಡಿರೋದಾ?
ಎಲ್ಲ ಮನೇಲೇ ಮಾಡಿರೋದು ಸಿರಿಧಾನ್ಯಗಳು ತಿಂಡಿಗಳು ಅಕ್ಕ ಇದೆಲ್ಲ.
ಸಿ ಸಿರಿಧಾನ್ಯದ್ದು.
ಸಿರಿಧಾನ್ಯದು ಆರ್ಗ್ಯಾನಿಕ್ ಸಿರಿಧಾನ್ಯಗಳು, ಆರ್ಗ್ಯಾನಿಕ್ ಬೆಲ್ಲಗಳು, ಪುಡಿಗಳು.
ಓಕೆ ಓಕೆ.
ತುಂಬ ಚೆನ್ನಾಗಿರ್ತವೆ ಅಕ್ಕ.
ಎಲ್ಲ ಆರ್ಗ್ಯಾನಿಕ್ಕು, ಎಲ್ಲ ಮನೇಲೇ ಮಾಡಿರೋದು.
ಎಲ್ಲ ಆರ್ಗ್ಯಾನಿಕ್, ಎಲ್ಲ ಮನೇಲೇ ಮಾಡೋದು ಅಕ್ಕ.
Okay, thank you.
ಹಾಗೆ ಪ್ಲೇಸು ಮಂಡ್ಯ ಉಳಲು, ಮಂಡ್ಯದಿಂದ ಬಂದಿದ್ದೀವಿ. ಒಳಲು ಗ್ರಾಮ ನಮ್ಮದು. ಎಲ್ಲ ನಗರಸಭೆ ನಗರಸಭೆ ಮತ್ತು ಕೃಷಿ ಇಲಾಖೆಗಳು ಎಲ್ಲ ಗೌರ್ಮೆಂಟ್ ಸ್ಟಾಲಲ್ಲಿ ನಮ್ಗೆ ಕೊಡ್ತಾರೆ ಜಾಗನ.